ನನಗೆ ಕೇಳಿ ಕೇಳಿ ನಾನು ಹೇಳ್ತೀನಿ ಕೇಳಿ.
ಕರೆಕ್ಟ್ ಕೇಳ್ತಿದ್ದಾರೆ ನಟರಾಜ್ ಗೌಡ್ರೆ, ಕರೆಕ್ಟ್ ಕೇಳ್ತಿದ್ದಾರೆ.
ಈಗ ಆಯ್ತು,
ಹಾಸನಕ್ಕೆ ದಂಡೆತ್ ಹೋಗೋಕ್ ಟೈಮ್ ಇದೆ, ಬಳ್ಳಾರಿಗೆ ಹೋಗೋಕ್ ಟೈಮ್ ಇಲ್ಲ. ಆಯ್ತಾ? ಉಸ್ತುವಾರಿ ಸಚಿವರುಗಳಿಗಂತೂ ಮಾತನಾಡ್ಲಿಕ್ಕೂ ಪುರ್ಸೋತಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಮೇಡಮ್ ಅವರಿಗೆ ವಿಚಾರನೇ
ವಿಚಾರನೇ ಗೊತ್ತಿಲ್ಲ,
ವಿಚಾರಣೆ ಗೊತ್ತಿಲ್ಲ.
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 ಓಡೋಗ್ತಾರೆ.
ಏನ್ ಹೇಳೋದು ಇದನ್ನ? ಏನ್ ಹೇಳೋದು ಇದನ್ನ?
ಈಗ ಈಗ ಒಂದ್ ನಿಮಿಷ ನೋಡಿ. ಈಗ ಜೆ ಡಿ ಎಸ್ ವಕ್ತಾರರು ಯಾವುದೇ ರೀತಿಯಾಗಿ ಆವೇಶಭರಿತವಾಗಿ ಮಾತಾಡ್ತಾ ಇರೋದು ಕೇವಲ ಹಾಸನದಲ್ಲಿ ಕಾರ್ಯಕ್ರಮ ಆಗೋಯ್ತು, ಹಾಸನದಲ್ಲಿ ಪ್ರಜ್ವ
No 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 Nataraj, no
ಬಿಡಿ, ಬನ್ನಿ ಬಳ್ಳಾರಿಗೆ, ಬನ್ನಿ
ಪ್ರಜ್ವಲ್ ಮತ್ತೆ
no. ನೀವು ನಮ್ಮ
ಬಳ್ಳಾರಿಗೆ, ಬಿಡಿ
ಸೂರಜ್ಗೆ
ಬಾಣಂತಿಯರ ಮನೆಗೆ ಹೋಗಿ,
ಹಾಸನ, ಬನ್ನಿ ಬಳ್ಳಾರಿಗೆ
ಪ್ರಜ್ವಲ್
ಬಾಣಂತಿಯರ ಮನೆಗೆ
ಬನ್ನಿ,
ಸೂರಜ್ಗೆ ಅವರೇನೋ ಕಾಪಾಡ್ಬೇಕಿದೆ,
ಹೋಗಿ ಸಾಂತ್ವನ ಹೇಳಿ.
ಬಳ್ಳಾರಿಗೆ ವಾಪಸ್
ಕಾಪಾಡಿ
ನೀವು ಅಕ್ಸೆಪ್ಟೆಡ್.
ಬನ್ನಿ, ಹಾಸನ ಬಿಡಿ, ಬಿಡಿ ಹಾಸನ.
ಕಾಪಾಡಿ ನೀವು ಕಾಪಾಡಿ ಪ್ರಜ್ವಲ್ ಸೂರಜ್ ನೀವು ಕಾಪಾಡ್ಬೇಕಿದೆ, ಮಾತಾಡ್ಕೊಳ್ಳಿ. ಆದ್ರೆ ನಾನು ಈಗ lakshmi hebbalkar ಅವರು ಆಯ್ತು ಇರ್ರಿ, ಆಯ್ತು ಇರ್ರಿ ಇರ್ರಿ
ನೀವು ನಾನೇ ಕಾಪಾಡುವ ಮೂವತ್ತು ಕೋಟಿ ಖರ್ಚು ಮಾಡಿದ್ರಲ್ಲ ಸ್ವಾಮಿ, ಜನ ಕಲ್ಯಾಣ ಸೌಖ್ಯ. ಯಾವ ಜನ ಕಲ್ಯಾಣ ನಿಮ್ದು?
ಅವ್ರ
ಇರ್ರಿ ಆಯ್ತು ಇರ್ರಿ
ಯಾವ್ದು ಜನ ಕಲ್ಯಾಣ
ಉತ್ತರ ಕೊಡ್ಬೇಕಾ? ಬೇಡ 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 ಬೇಡ.
ಆಯ್ತು ಆಯ್ತು ನಿಮ್ದಿರ್ರಿ,
ನಿಮ್ದು?
ನೀವು ನೀವು ನೀವು
ಆ
ನಿಮ್ ನಿಮ್ ಯೋಚನೆ ನಿಮ್ ಯೋಚನೆ ನಿಮ್ ಕಷ್ಟ ನಿಮ್ ನೋವು ಅರ್ಥ ಆಗಿದೆ ನಮ್ಗೆ.
ಮಹೇಶ್ ಜಿ, ಮಹೇಶ್ ಜಿ ಸಮಾಧಾನವಾಗಿರಿ. ಅವ್ರು ಉತ್ತರ ಕೊಡ್ಬೇಕಾಗಿರೋದು ballari ಬಗ್ಗೆ, ballari ಬಗ್ಗೆ ಮಾತನಾಡ್ಲಿ ನಟರಾಜ್ ಗೌಡ್ರು, ಹೇಳಿ ballari ಬಗ್ಗೆ.
ಈಗ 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 ಕೇಳಿ ನೋಡಿ, ಆರೋಗ್ಯ ಆರೋಗ್ಯ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ಹ್ಮ್
ಆರೋಗ್ಯ ಸಚಿವರು ಏನ್ ಹೇಳಿದ್ದಾರೆ ಅಂದ್ರೆ, ರಿಂಗರ್ ಲ್ಯಾಕ್ಟೇಟ್ಸ್ ಏನು ಅದ್ರ ಪೂರೈಕೆ ಮಾಡಿದ I V ದ್ರಾವಣ ಯಾರು ಪೂರೈಕೆ ಮಾಡಿದ್ರು ಕಂಪನಿಯವರು, ಆ ಕಂಪನಿಯ ಇಪ್ಪತ್ತೆರಡು ಬ್ಯಾಚ್ಗಳಿಗೆ ನಮ್ಮ ರಾಜ್ಯದ ಡ್ರಗ್ ಕಂಟ್ರೋಲರ್ ಇದು ಉಪಯೋಗಿಸ್ಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳಿ ಆ ಕಂಪನಿದಕ್ಕೆ ನಾವು ಇಲ್ಲಿಂದ ಕೊಟ್ಟಿದ್ರು, ರಿಪ್ಲೈ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂತಹ central drug lab C D L ಕೇಳಿ, ಯಾಕಂದ್ರೆ ಅದೇ that's biggest central lab ಇರತಕ್ಕಂಥದ್ದು ದೇಶದಲ್ಲಿ ಅದೊಂದೇನೆ.
ಆಯ್ತು. ಹ್ಮ್ ಹ್ಮ್
ಅದು ತೀರ್ಮಾನ ಕೊಟ್ಟು ಇದು ಪೂರೈಸಲಿಕ್ಕೆ ಇದನ್ನು ಉಪಯೋಗಿಸ್ಲಿಕ್ಕೆ ಯೋಗ್ಯವಾಗಿದೆ, ಗುಣಮಟ್ಟ ಚೆನ್ನಾಗಿದೆ ಅಂತ ತೀರ್ಮಾನ ಕೊಟ್ಟ ಮೇಲೆ
ಹಸಿ ಸುಳ್ಳು ಇದು, ಹಸಿ ಸುಳ್ಳು.
ಐದು ತಿಂಗಳಿಂದ
ಏ
ಒಂದ್
ಚಿತ್ರದುರ್ಗದಲ್ಲಿ ಕೋರ್ಟಲ್ಲಿ, ಐದು
ಕೇಳಿಸ್ಕೊಳ್ರಿ, ಹಸಿ ಸುಳ್ಳು ಯಾಕಾಗುತ್ತೆ?
ಒಂದು ಒಂದು
ಹಸಿ ಸುಳ್ಳು ಆಗುತ್ತೆ
ತಿಂಗಳಿಂದ ಚಿತ್ರದುರ್ಗದ
ತರ್ಟಿ ಸೆಕೆಂಡ್ಸ್.
ಅಲ್ಲ,
ನನಗೆ ನನಗೆ
ಕೋರ್ಟ್ನಲ್ಲಿ ಕೇಸ್
ಹಸಿ ಸುಳ್ಳು
ನನಗೆ ಅರ್ಥ
ದಾಖಲಾಗಿದೆ.
ಯಾಕಾಯ್ತೀರಾ?
ಆಯ್ತು, ನನಗೆ
ಇಲ್ಲ
ಐದು ತಿಂಗಳಿಂದ
ಅರ್ಥ ಆಯ್ತು.
ಬಿಜೆಪಿ ಜೆಡಿಎಸ್ ಸುಳ್ಳು
ಕಿರಣ್ ಜಿ,
ಚಿತ್ರದುರ್ಗದ
ಹೇಳ್ತೀವಿ ನಾವು.
ಮಹೇಶ್ ಜಿ,
ಅಲ್ಲ
ತಿಂಗಳ ಕೋರ್ಟ್
ಮಹೇಶ್ ಅವರೇ,
ಬಿಜೆಪಿ ಅಂತ ಸುಳ್ಳು ಯಾಕಾಗ್ತದೆ
ಯಾಕಾಗಿದೆ?
ಮಹೇಶ್ ಅವರೇ,
ನೋಡ್ರಿ,
ಅದು ಸುಳ್ಳು
ಕಿರಣ್ ಅವರೇ, ಉಷಾ ಮೇಡಮ್, ತರ್ಟಿ ಸೆಕೆಂಡ್ ಅವ್ರು
ಅಲ್ಲಲ್ಲ
ಅಲ್ಲ,
ಮಾತಾಡ್ಲಿ,
ಅಲ್ಲ, ಹಸಿ ಸುಳ್ಳು
ಬಿಜೆಪಿ ಸುಳ್ಳು ಸಾಧ್ಯ ಆಗಲ್ಲ ನಾವು.
ಉತ್ತರ ಕೇಳಿಸ್ಕೊಳ್ಳಿ,
ಅಲ್ಲ, ಬಿಗಿನಿಂಗ್
congress ವಕ್ತಾರರು
ಕೇಳಿಸ್ಕೊಳ್ಳಿ ಪೂರ್ತಿ.
ಆದ್ರೆ ತೋರ್ಸಕ್ ಹೇಳಿ,
ಇಲ್ಲ ಇಲ್ಲ
ನೋಡಿ ಅವ್ರ ಏನ್ ಮಾತಾಡ್ತಿದ್ದಾರೆ,
ತೋರ್ಸಕ್ ಹೇಳಿ
ಕೇಳಿಸ್ಕೊಳ್ಬೇಕು ನೀವು.
ಜನ
ಅವ್ರಿಗೆ.
ಅಲ್ಲ, ಜನ ಗಮನಿಸ್ತಿದ್ದಾರೆ, ಜನ ಗಮನಿಸ್ತಾ ಇದ್ದಾರೆ.
ಗಮನಿಸ್ತಿದ್ದಾರೆ. ನೀವೆಲ್ರೂ ಮಾತನಾಡೋದ್ರಿಂದ ನೀವೆಲ್ರೂ ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ಹೌದು, ನೀವು ಕೂಡ ನೀವು ಕೂಡ ಅಷ್ಟೇ ಜವಾಬ್ದಾರಿಯಿಂದ ಹೇಳಿ,
ಇದನ್ನ ತಪ್ಪು ತಪ್ಪು ಮಾಹಿತಿ ಆಚೆ ಹೋಗ್ಬಾರ್ದು. ಬಿಜೆಪಿ ಜೆಡಿಎಸ್ ನವರು ತಾವು ರಾಜಕೀಯ ಮಾಡಕ್ಕೆ ನೀವು ಪ್ರಯತ್ನ ಮಾಡ್ತೀರಿ, ರಾಜಕೀಯ
ರಾಜಕೀಯ ಮಾಡ್ತಾ
ಅಷ್ಟೇ
ಮಾಡಿ, ನಿಮಗೆ
ನೀವ್ರಿ,
ಜವಾಬ್ದಾರಿಯಿಂದ ನೀವು ಉತ್ತರ ಕೊಡಿ,
ತಾಕತ್ತು ಅಂತಂದ್ರೆ ರಾಜಕೀಯ ರಸ್ತೆ ಮಾಡಿ,
ಬಾಣಂತಿಯರ ಸಾವಿನ ಮೇಲೆ ರಾಜಕೀಯ
ಉತ್ತರ ಕೊಡ್ಲಿ ಅವರು.
ಯಾರ ಸಾವಿನ ಮೇಲೆ ರಾಜಕೀಯ
ಮಾಡ್ತಿರ್ತಕ್ಕಂಥವ್ರು congress ಅವರು
ಸರ್ಕಾರ ಸರ್ಕಾರವನ್ನ
ಮಾಡಕ್ ಬರಬೇಡಿ ನೀವು.
ಸರ್ಕಾರ.
ಅಲ್ಲ
ಪ್ರತಿನಿಧಿಸುವ ಪಕ್ಷದ ವಕ್ತಾರರು ಉತ್ತರ ಕೊಡ್ಲಿ, ಕೇಳಿಸ್ಕೊಳ್ಳಿ ಜನ, ಕೇಳಿಸ್ಕೊಳ್ಳಿ ಜನ,
ಅಲ್ಲ ಕೇಳಿಸ್ಕೊಳ್ಳಿ, ಸ್ವಲ್ಪ ಧೈರ್ಯವಾಗಿ ಕೇಳಿಸ್ಕೊಳ್ಳಿ ನೀವು.
ಅಲ್ಲ, ಮತ್ತೆ ಆದ್ರೆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಕಟ್ತಾರಲ್ರಿ ಇವರು.
ಹೇಳಿ ಉತ್ತರ ಕೊಡಿ, ಕೊಡ್ಲಿ ಉತ್ತರ, ಉತ್ತರ ಕೊಡ್ಲಿ.
ಆ ಸಾವಿನಿಗೆ ಜವಾಬ್ದಾರಿ ತಗೊಳ್ಳುವಂತ ಒಂದು ಸಂವೇದನೆ
ಕಿರಣ್ ಜಿ ಅವರು ನಿಜ ಹೇಳ್ತಿದ್ದಾರಾ ಸುಳ್ಳು
ನೋಡ್ರಿ,
ಇಲ್ಲಲ್ಲ ಇವರಿಗೆ.
ಹೇಳ್ತಿದ್ದಾರಾ? ಜನಕ್ಕೆ ಅರ್ಥ ಆಗ್ಲಿ, ಮಾತಾಡ್ಲಿ ಅವರು.
ಯಾವ ಸಾವು ಕೂಡ ಆಗಬಾರ್ದು, ಸಾವುಗಳು ಆಗಬಾರ್ದು, ಅದು ನೋವು ನಮಗಿದೆ.
ಸಾವಿನ ಮೇಲೆ ಮೆರಿತಾ ಇದ್ರ ನೀವು, ಸಾವಿನ
ಆದ್ರೆ ನೀವು ಸಾವಿನ ಮೇಲೆ ರಾಜಕೀಯ ಮಾಡ್ಲಿಕ್ಕೆ ಬರ್ತೀರಲ್ಲ, ನೀವು
ಆಸ್ಪತ್ರೆ ಮುಚ್ಚಿ,
ಗೋವಿನ ಬಾಣಂತಿಯ ಸಾವಿನ
ನಾಚಿಕೆಗೇಡು ಬಿಜೆಪಿ ಜೆಡಿಎಸ್ ನವರು.
ಸರ್ಕಾರಿ ಆಸ್ಪತ್ರೆ ಮುಚ್ಚಿ.
ಗೋವಿನ ಮೇಲೆ ಸಮಾವೇಶ
ನೀವು ನಿಮ್ಮ
ನಿಮ್ಮ ಹತ್ರ ದುಡ್ಡಿಲ್ವಾ?
ಮಾಡ್ತಾ ಇದ್ದೀರಿ ನೀವು.
ನಿಮ್ಮ ಹತ್ರ
ಅಯೋಗ್ಯತನವನ್ನ ಬಯಲು ಮಾಡ್ತೀರಲ್ಲ,
ಛೀ, ತೋ ಅಂತಾರೆ
ದುಡ್ಡಿಲ್ವಾ?
ಅದೇ ನಿಮ್ಗೆ ಆಶ್ಚರ್ಯ ಆಗ್ತಾರೆ ನಾವು
ಜನಗಳಿಗೆ.
ಸರ್ಕಾರಿ ಆಸ್ಪತ್ರೆ ಮುಚ್ಚಿ.
ನಿಮ್ಗೆ.
ನಟರಾಜ್ ಗೌಡ್ರಿಗೆ ಒಂದ್
ನಿಮ್ಮ
ಅಲ್ಲ, ನಿಮ್ಮ
ಸೆಕೆಂಡ್.
ಹತ್ರ
ಮಹೇಶ್
ಬಿಜೆಪಿ ಜೆಡಿಎಸ್
ದುಡ್ಡಿಲ್ವಾ?
ಜಿ,
ನಿಮ್ಮ
ಸರ್ಕಾರಿ ಆಸ್ಪತ್ರೆ
ಮಹೇಶ್
ಅಯೋಗ್ಯತನವನ್ನ ಬಯಲು
ಮುಚ್ಚಿ,
ಜಿ,
ಮಾಡ್ತೀರಲ್ಲ, ಇದು
ಮುಚ್ಚಿ.
ಮಹೇಶ್ ಜಿ,
ಸಮಾಜದಲ್ಲಿ ಅಂತ ಅಷ್ಟೇನೆ.
ನಿಮ್ಮ ಹತ್ರ ದುಡ್ಡಿಲ್ಲ, ಸರ್ಕಾರಿ ಆಸ್ಪತ್ರೆ
ಮಹೇಶ್ ಜಿ, ಆಯ್ತು ಆಯ್ತು.
ಅಲ್ಲ, ನೀವು ನೀವು
ಮುಚ್ಚಿ, ಮುಚ್ಚಿ ಸರ್ಕಾರಿ ಆಸ್ಪತ್ರೆ.
ನೋಡಿ ಮಹೇಶ್ ಜಿ, ನೀವು ಕಿರಣ್ ಅವರು,
ಯಾವುದ್ರ ಮೇಲೆ ರಾಜಕೀಯ ಮಾಡ್ತೀರಾ ಅನ್ನೋದು
ಓ
ಉಷಾ ಅವರು ಇವತ್ತು ಅತ್ಯಂತ ತಾಳ್ಮೆಯಿಂದ ಇರ್ಬೇಕು. ಯಾಕಂದ್ರೆ ನಮ್ಗೆ ಅವರು ಉತ್ತರ,
ನಾವು ಉತ್ತರ ಕೊಡ್ಬೇಕು, ಉತ್ತರ
ಉತ್ತರ ಎಲ್ಲಿ ಕೊಡ್ತಾ
ಅವ್ರ ಉತ್ತರ ಬಹಳ
ಕೊಡೋಕೆ ನೀವು ಬಿಡ್ತಾ
ಇದ್ದಾರೆ?
ಮುಖ್ಯ.
ಇಲ್ವಲ್ಲ ನೀವು.
ಉತ್ತರ ಕೊಡ್ತಾ ಇಲ್ಲ ಅವರು,
ಕೇಳಿಸ್ಕೊಳ್ಳೋಣ, ಕೇಳಿಸ್ಕೊಳ್ಳೋಣ.
ಉತ್ತರ ಕೊಡೋಕೆ ಧೈರ್ಯ ಬೇಕು ನಿಮ್ಗೆ, ಕೇಳ್ಬೇಕು
ಓಡಿ
ರಾಜ್ಯದ ಜನರು ಕೂಡ
ನೀವು.
ಹೋಗ್ತಾ ಇದ್ದಾರೆ ಅವರು.
ಕೇಳಿಸ್ಕೊಳ್ಳಿ, ರಾಜ್ಯದ ಜನ ಕೂಡ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಸಮಾಧಾನವಾಗಿ.
ರಾಜ್ಯ ಜನ ಕೇಳಿಸ್ಕೊಳ್ಳಿ, ಮಾಹಿತಿ ಸರಿಯಾದ ಸರಿಯಾದ ಮಾಹಿತಿ ಹೋಗ್ಲಿ, ಸತ್ಯ ಮಾಹಿತಿ ಹೋಗ್ಲಿ, ಕೇಳಿಸ್ಕೊಳ್ಳಿ.
ಹೇಳಿ ಹೇಳಿ ಹೇಳಿ, ಕೇಂದ್ರ ಸರ್ಕಾರ ಹೊಣೆನಾ ಸಾವಿಗೆ?
ನಾನು ನನಗೆ ಕೇಂದ್ರ ಸರ್ಕಾರ ಹೊಣೆ ಅಂತ ಅಲ್ಲ ನಾನು ಹೇಳ್ತಾರೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ.
ಉತ್ತರ ಕೊಡಿ. ಯಾರು ಯಾರು ಹೊಣೆ? ಯಾರು ಹೊಣೆ?
ನೋಡಿ, ಈ ಡ್ರಗ್ ಅಲ್ಲಿ ಯಾವುದು ಈ lactase lactate Ringer lactate I V ದ್ರಾವಣದ ಡ್ರಗ್ ಅಲ್ಲಿ ಅನುಮಾನ ಬಂದಿದೆ, ಅದರಿಂದ ಕಾರಣ ಆಗಿರ್ಬೇಕು, ಸಾವಾಗಿರ್ಬೇಕು ಅಂತ. ಅದ್ರ ಬ್ಯಾಚ್ಗಳು ಸರಿ ಇಲ್ಲ ಅಂತ ಹೇಳಿ ಇಲ್ಲಿಂದ ರಾಜ್ಯದ ಡ್ರಗ್ ಕಂಟ್ರೋಲರ್ ಅದಕ್ಕೆ ಒಂದು ರಿಪೋರ್ಟ್ ಕೊಟ್ಟ ಮೇಲೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂತಹ ಸೆಂಟ್ರಲ್ ಡ್ರಗ್ ಲ್ಯಾಬ್ ಇದು ಉಪಯೋಗ, ಕೇಳಿಸ್ಕೊಳ್ಳಿ, ಅದನ್ನೇ ನಾನು ಮಾತಾಡಕ್ ಬಿಡ್ಬೇಕು ನೀವು.
ಆಯ್ತು, ಇದನ್ನ ಹೇಳಿದ್ರಿ ಆಗ್ಲೇ. ಹ್ಮ್
ಅದು ಉಪಯೋಗಕ್ಕೆ ಯೋಗ್ಯವಾಗಿದೆ, ಗುಣಮಟ್ಟದಿದೆ ಅಂತ ಹೇಳಿ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್
ಅವ್ರ ರಿಪೋರ್ಟೇ ಅದೇ ದೊಡ್ಡ ಲ್ಯಾಬು ಇಡೀ ದೇಶದಲ್ಲಿ ಆ ರಿಪೋರ್ಟೇ ಅಂತಿಮ, ಅದ್ರ ಮೇಲೆ ಇದನ್ನ ಉಪಯೋಗಿಸಿದ್ದಾರೆ ಅಂತ ಮಾಹಿತಿಯು ಬರ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದಕ್ಕಾಗಿ ರಾಜ್ಯ ಸರ್ಕಾರ ಆ ಲ್ಯಾಬ್ಗೆ ಮತ್ತೆ ಡ್ರಗ್ ಕಂಟ್ರೋಲರ್ಗೆ ಪತ್ರ ಬರೆದು ಇದು ಈ ರೀತಿ ಆಗಿದೆ, ನೀವು ನನಗೆ ಮಾಹಿತಿಯನ್ನ ಕೊಡಿ ಅಂತ ಕೇಳಿದ್ದಾರೆ. ಒಂದು.
ಹ್ಮ್
ಎರಡನೇದು, ಆ ಕಂಪನಿ ಯಾರು ಡ್ರಗ್ ಸಪ್ಲೈ ಮಾಡಿದ್ರು ಅವರ ಆ ಕಂಪನಿ ಮೇಲೆ ಪ್ರಾಸಿಕ್ಯೂಷನ್ಗೆ ಕೂಡ ಆಲ್ರೆಡಿ ಅನುಮತಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇದು ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್.
ಅದ್ ಬರೋವರೆಗೂ ಸಾಯ್ತಾ ಇರ್ಬೇಕಾ?
ಏ ಸಾಯಲ್ಲ ರೇ,
ಅದು ಬರ್ಬೇಕಾ? ಬರೋವರೆಗೂ ಬಾಣಂತಿಯರ್ ಸಾಯ್ತಾ ಇರ್ಬೇಕಾ?
ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ ಬ್ರದರ್,
ಏ ನೀವೆಲ್ಲ ಅಲ್ಲ ಅಲ್ಲ
ಸುತ್ತಾ ಇರ್ಬೇಕಾ?
ಆಯ್ತು,
ಪ್ರಶ್ನೆ ಅದಲ್ಲ, ಪ್ರಶ್ನೆ ಅದಲ್ಲ,
ಬರೋವರೆಗೂ
ಒಂದ್ ಒಂದ್ ಬ್ರೇಕ್ ಹೋಗ್ ಬನ್ನಿ.
ಏ
ಎಲ್ಲಿವರೆಗೂ ಬಾಣಂತಿಯರ್
ಒಂದ್
ನಿಮ್ಮ ಇಚ್ಛೆ.
ಸಾಯ್ಬೇಕು?
ಬ್ರೇಕ್.
ನನಗೆ ಕೇಳಿ ಕೇಳಿ ನಾನು ಹೇಳ್ತೀನಿ ಕೇಳಿ.
ಕರೆಕ್ಟ್ ಕೇಳ್ತಿದ್ದಾರೆ ನಟರಾಜ್ ಗೌಡ್ರೆ, ಕರೆಕ್ಟ್ ಕೇಳ್ತಿದ್ದಾರೆ.
ಏ ಆಯ್ತು,
ಹಾಸನಕ್ಕೆ ದಂಡೆತ್ ಹೋಗೋಕ್ ಟೈಮ್ ಇದೆ, ಬಳ್ಳಾರಿಗೆ ಹೋಗೋಕ್ ಟೈಮ್ ಇಲ್ಲ. ಆಯ್ತಾ? ಉಸ್ತುವಾರಿ ಸಚಿವರುಗಳಿಗಂತೂ ಮಾತ್ನಾಡ್ಲಿಕ್ಕೂ ಪುರ್ಸೋತಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಮೇಡಮ್ ಅವರಿಗೆ ವಿಚಾರನೇ
ವಿಚಾರನೇ ಗೊತ್ತಿಲ್ಲ,
ವಿಚಾರಣೆಯೇ ಗೊತ್ತಿಲ್ಲ.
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 ಓಡೋಗ್ತಾರ.
ಏನ್ ಹೇಳೋದು ಇದನ್ನ? ಏನ್ ಹೇಳೋದು ಇದನ್ನ?
ಈಗ ಈಗ ಒಂದ್ ನಿಮಿಷ ನೋಡಿ. ಈಗ ಜೆ ಡಿ ಎಸ್ ವಕ್ತಾರರು ಯಾವುದೇ ರೀತಿಯಾಗಿ ಆವೇಶಭರಿತವಾಗಿ ಮಾತಾಡ್ತಾ ಇರೋದು ಕೇವಲ ಹಾಸನದಲ್ಲಿ ಕಾರ್ಯಕ್ರಮ ಆಗೋಯ್ತು.
No
ಹಾಸನದಲ್ಲಿ ಪ್ರಜ್ವ
no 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 Nataraj Gowda, no
ಬಿಡಿ, ಬನ್ನಿ ಬಳ್ಳಾರಿಗೆ, ಬನ್ನಿ
ಪ್ರಜ್ವಲ್ ಮತ್ತೆ
no. ನೀವು ನಮ್ಮ
ಬಳ್ಳಾರಿಗೆ, ಬಿಡಿ
ಸೂರಜ್ಗೆ
ಬಾಣಂತಿಯರ್ ಮನೆಗೆ ಹೋಗಿ,
ಹಾಸನ, ಬನ್ನಿ ಬಳ್ಳಾರಿಗೆ
ಪ್ರಜ್ವಲ್
ಬಾಣಂತಿಯರ್ ಮನೆಗೆ
ಬನ್ನಿ,
ಸೂರಜ್ಗೆ ಅವರೆಲ್ಲ ಕಾಪಾಡ್ಬೇಕಿದೆ,
ಹೋಗಿ ಸಾಂತ್ವನ ಹೇಳಿ.
ಬಳ್ಳಾರಿಗೆ ವಾಪಸ್
ಕಾಪಾಡಿ
ನೀವು ಅಕ್ಸೆಪ್ಟೆಡ್.
ಬನ್ನಿ, ಹಾಸನ ಬಿಡಿ, ಬಿಡಿ ಹಾಸನ.
ಕಾಪಾಡಿ ನೀವು ಕಾಪಾಡಿ ಪ್ರಜ್ವಲ್ ಸೂರಜ್ ನೀವು ಕಾಪಾಡ್ಬೇಕಿದೆ, ಮಾತಾಡ್ಕೊಳ್ಳಿ. ಆದ್ರೆ ನಾನು ಈಗ lakshmi hebbalkar ಅವರು ಆಯ್ತಿರ್ರಿ ಆಯ್ತಿರ್ರಿ ಇರ್ರಿ
ನೀವು ನಾನೇ ಕಾಪಾಡುವ ಮೂವತ್ತು ಕೋಟಿ ಖರ್ಚು ಮಾಡಿದ್ರಲ್ಲ ಸ್ವಾಮಿ, ಜನ ಕಲ್ಯಾಣೋತ್ಸವಕ್ಕೆ. ಯಾವ ಜನ ಕಲ್ಯಾಣ ನಿಮ್ದು?
ಅವ್ರ
ಇರ್ರಿ ಆಯ್ತಿರ್ರಿ
ಯಾವ್ದು ಜನ ಕಲ್ಯಾಣ
ಉತ್ತರ ಕೊಡ್ಬೇಕಾ? ಬೇಡ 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 ಬೇಡ.
ಆಯ್ತು ಆಯ್ತು ನಿಮ್ದಿರ್ರಿ,
ನಿಮ್ದು?
ನೀವು ನೀವು ನೀವು
ಆ
ನಿಮ್ ನಿಮ್ ಯೋಚನೆ ನಿಮ್ ಯೋಚನೆ ನಿಮ್ ಕಷ್ಟ ನಿಮ್ ನೋವು ಅರ್ಥ ಆಗಿದೆ ನಮ್ಗೆ.
ಮಹೇಶ್ ಜಿ, ಮಹೇಶ್ ಜಿ ಸಮಾಧಾನವಾಗಿರಿ. ಅವ್ರು ಉತ್ತರ ಕೊಡ್ಬೇಕಾಗಿರೋದು ballari ಬಗ್ಗೆ.
ಈಗ
ballari ಬಗ್ಗೆ ಮಾತನಾಡ್ಲಿ ನಟರಾಜ್ ಗೌಡ್ರು, ಹೇಳಿ ballari ಬಗ್ಗೆ.
ಈಗ ಈಗ ಕೇಳಿ ನೋಡಿ, ಆರೋಗ್ಯ ಆರೋಗ್ಯ ಸಚಿವರು ಉತ್ತರ ಕೊಟ್ಟಿದ್ದಾರೆ.
ಹ್ಮ್
ಆರೋಗ್ಯ ಸಚಿವರು ಏನ್ ಹೇಳಿದ್ದಾರೆ ಅಂದ್ರೆ, ರಿಂಗರ್ ಲ್ಯಾಕ್ಟೇಟ್ಸ್ ಏನು ಅದ್ರ ಪೂರೈಕೆ ಮಾಡಿದ I V ದ್ರಾವಣ ಯಾರು ಪೂರೈಕೆ ಮಾಡಿದ್ರು ಕಂಪನಿಯವರು, ಆ ಕಂಪನಿಯ ಇಪ್ಪತ್ತೆರಡು ಬ್ಯಾಚ್ಗಳಿಗೆ ನಮ್ಮ ರಾಜ್ಯದ ಡ್ರಗ್ ಕಂಟ್ರೋಲರ್ ಇದು ಉಪಯೋಗಿಸ್ಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳಿ ಆ ಕಂಪನಿದಕ್ಕೆ ನಾವು ಇಲ್ಲಿಂದ ಕೊಟ್ಟಿದ್ರು, ರಿಪ್ಲೈ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂತಹ central drug lab C D L ಕೇಳಿ, ಯಾಕಂದ್ರೆ ಅದೇ that's biggest central lab ಇರೋತಕ್ಕಂಥದ್ದು ದೇಶದಲ್ಲಿ ಅದೊಂದೇನೆ.
ಆಯ್ತು. ಹ್ಮ್ ಹ್ಮ್
ಅದು ತೀರ್ಮಾನ ಕೊಟ್ಟು ಇದು ಪೂರೈಸಲಿಕ್ಕೆ, ಇದನ್ನು ಉಪಯೋಗಿಸ್ಲಿಕ್ಕೆ ಯೋಗ್ಯವಾಗಿದೆ, ಗುಣಮಟ್ಟ ಚೆನ್ನಾಗಿದೆ ಅಂತ ತೀರ್ಮಾನ ಕೊಟ್ಟ ಮೇಲೆ
ಹಸಿ ಸುಳ್ಳು ಇದು, ಹಸಿ ಸುಳ್ಳು.
ಐದು ತಿಂಗಳ ಹಿಂದೆ
ಏ
ಇಲ್ಲ, ಇಲ್ಲ,
ಚಿತ್ರದುರ್ಗದ ಕೋರ್ಟ್ನಲ್ಲಿ,
ಕೇಳಿಸ್ಕೊಳ್ರೆ, ಹಸಿ ಸುಳ್ಳು ಯಾಕಾಗುತ್ತೆ,
ಒಂದ್ ಒಂದು ಒಂದ್
ಏನ್
ಐದು ತಿಂಗಳ ಹಿಂದೆ
ಹಸಿ ಸುಳ್ಳು ಆಗುತ್ತೆ
ತರ್ಟಿ ಸೆಕೆಂಡ್ಸ್.
ಚಿತ್ರದುರ್ಗದ
ಅಲ್ಲ, ಶಾಸಕರು
ಸುಳ್ಳು, ಹಸಿ
ನನಗೆ ನನಗೆ
ಕೋರ್ಟ್ನಲ್ಲಿ ಕೇಸ್
ಎಲ್ಲ ಎಲ್ಲ ಸುಳ್ಳು
ನನಗೆ ಅರ್ಥ
ದಾಖಲಾಗಿದೆ.
ಹಾಕೈತೀರಾ?
ಹಸಿ
ಆಯ್ತು, ನನಗೆ ಅರ್ಥ
ಇಲ್ಲ
ಸುಳ್ಳು ಇದು.
ಆಯ್ತು.
ಬಿಜೆಪಿ
ಐದು ತಿಂಗಳ ಹಿಂದೆ
ಕಿರಣ್ ಜಿ,
ಜೆಡಿಎಸ್ ಸುಳ್ಳು ಯಾಕಾಯ್ತೀವಿ ನಾವು?
ಚಿತ್ರದುರ್ಗದ ಬೇರೆ
ಮಹೇಶ್ ಜಿ,
ಅಲ್ಲ, ಬಿಜೆಪಿ ಸುಳ್ಳು
ತಿಂಗಳ ಕೋರ್ಟ್ ಯಾಕಾಗಿದೆ?
ಮಹೇಶ್ ಅವರೇ, ಮಹೇಶ್ ಅವರೇ, ಕಿರಣ್ ಅವರೇ, ಉಷಾ ಮೇಡಮ್,
ಯಾಕಾಗ್ತದೆ ಅದು ಸುಳ್ಳು ಹೇಳೋದು
ಅಲ್ಲ
ತರ್ಟಿ ಸೆಕೆಂಡ್ ಅವ್ರು ಮಾತಾಡ್ಲಿ,
ಅಲ್ಲ, ಬಿಜೆಪಿ ಸುಳ್ಳು
ಅಲ್ಲ, ಹಸಿ ಸುಳ್ಳು
ಉತ್ತರ ಕೇಳಿಸ್ಕೊಳ್ಳಿ,
ಸಾಧ್ಯ ಆಗಲ್ಲ ನಾವು.
ಅಲ್ಲ, ಬಿಗಿನಿಂಗ್
congress ವಕ್ತಾರರು
ಕೇಳಿಸ್ಕೊಳ್ಳಿ ಪೂರ್ತಿ.
ತೋರ್ಸಕ್
ಇಲ್ಲ ಇಲ್ಲ
ನೋಡಿ, ಅವ್ರ ಏನ್ ಮಾತಾಡ್ತಿದ್ದಾರೆ
ತೋರ್ಸಕ್
ಕೇಳಿಸ್ಕೊಬೇಕು ನೀವು.
ಜನ
ಹೇಳಿ ಅವ್ರಿಗೆ.
ಅಲ್ಲ, ಜನ ಗಮನಿಸ್ತಿದ್ದಾರೆ, ಜನ ಗಮನಿಸ್ತಾ ಇದ್ದಾರೆ.
ಗಮನಿಸ್ತಿದ್ದಾರೆ. ನೀವೆಲ್ರೂ ಮಾತನಾಡೋದ್ರಿಂದ ನೀವೆಲ್ರೂ ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ಹೌದು, ನೀವು ಕೂಡ ನೀವು ಕೂಡ ಅಷ್ಟೇ ಜವಾಬ್ದಾರಿಯಿಂದ ಹೇಳಿ,
ಇದನ್ನ ತಪ್ಪು ತಪ್ಪು ಮಾಹಿತಿ ಆಚೆ ಹೋಗ್ಬಾರ್ದು. ಬಿಜೆಪಿ ಜೆಡಿಎಸ್ ನವರು ತಾವು ರಾಜಕೀಯ ಮಾಡಕ್ಕೆ ನೀವು ಪ್ರಯತ್ನ ಮಾಡ್ತೀರಿ, ರಾಜಕೀಯ
ರಾಜಕೀಯ ಮಾಡ್ತೀವಿ
ಅಷ್ಟೇ
ಮಾಡಿ, ನಿಮಗೆ
ನೀವ್ರಿ,
ಜವಾಬ್ದಾರಿಯಿಂದ ನೀವು ಉತ್ತರ ಕೊಡಿ.
ತಾಕತ್ತು ತಂದು ರಾಜಕೀಯ ರಸ್ತೆ ಮಾಡಿ,
ಬಾಣಂತಿಯರ ಸಾವಿನ ಮೇಲೆ ರಾಜಕೀಯ
ಉತ್ತರ ಕೊಡ್ಲಿ ಅವರು.
ಯಾರ ಸಾವುಗಳ ಮೇಲೆ ರಾಜಕೀಯ
ಮಾಡ್ತಿರ್ತಕ್ಕಂಥವ್ರು congress ಅವರು
ಸರ್ಕಾರ ಸರ್ಕಾರವನ್ನ
ಮಾಡಕ್ ಬರಬೇಡಿ ನೀವು.
ಸರ್ಕಾರ.
ಅಲ್ಲ
ಪ್ರತಿನಿಧಿಸುವ ಪಕ್ಷದ ವಕ್ತಾರರು ಉತ್ತರ ಕೊಡ್ಲಿ, ಕೇಳಿಸ್ಕೊಳ್ಳಿ ಜನ, ಕೇಳಿಸ್ಕೊಳ್ಳಿ ಜನ,
ಅಲ್ಲ ಕೇಳಿಸ್ಕೊಳ್ಳಿ, ಸ್ವಲ್ಪ ಧೈರ್ಯವಾಗಿ ಕೇಳಿಸ್ಕೊಳ್ಳಿ ನೀವು.
ಅಲ್ಲ, ಮತ್ತೆ ಅದನ್ನ ಡ್ರಗ್ ಕಂಟ್ರೋಲ್
ಹೇಳಿ ಉತ್ತರ ಕೊಡಿ, ಕೊಡ್ಲಿ ಉತ್ತರ, ಉತ್ತರ ಕೊಡ್ಲಿ ಕಿರಣ್ ಜಿ.
ಕಟ್ತಾರಲ್ರಿ ಇವರು. ಆ ಸಾವಿನಿಗೆ ಜವಾಬ್ದಾರಿ ತಗೊಳ್ಳುವಂತ ಒಂದು ಸಂವೇದನೆ
ಅವರು ನಿಜ ಹೇಳ್ತಿದ್ದಾರಾ ಸುಳ್ಳು
ನೋಡ್ರಿ,
ಇಲ್ಲಲ್ಲ ಇವರಿಗೆ.
ಹೇಳ್ತಿದ್ದಾರಾ? ಜನಕ್ಕೆ ಅರ್ಥ ಆಗ್ಲಿ, ಮಾತಾಡ್ಲಿ ಅವರು.
ಯಾವ ಸಾವು ಕೂಡ ಆಗಬಾರ್ದು, ಸಾವುಗಳು ಆಗಬಾರ್ದು, ಅದು ನೋವು ನಮಗಿದೆ.
ಸಾವಿನ ಮೇಲೆ ಮೆರಿತಾ ಇದ್ದೀರಾ ನೀವು.
ಆದ್ರೆ ನೀವು ಸಾವಿನ ಮೇಲೆ ರಾಜಕೀಯ ಮಾಡ್ಲಿಕ್ಕೆ ಬರ್ತಿರಲ್ಲ, ನೀವು
ಸಾವಿನ ಗೋವಿನ ಬಾಣಂತಿಯ
ಆಸ್ಪತ್ರೆ ಮುಚ್ಚಿ,
ನಾಚಿಕೆಯನ್ನು ಬಿಜೆಪಿ ಜೆಡಿಎಸ್
ಸಾವಿನ
ಸರ್ಕಾರಿ ಆಸ್ಪತ್ರೆ
ನವರು,
ಗೋವಿನ ಮೇಲೆ
ಮುಚ್ಚಿ.
ನೀವು ನಿಮ್ಮ
ನಿಮ್ಮ ಹತ್ರ ದುಡ್ಡಿಲ್ವಾ?
ಸಮಾವೇಶ ಮಾಡ್ತಾ ಇದ್ದೀರಿ ನೀವು.
ಅಯೋಗ್ಯತನವನ್ನ ಬಯಲು ಮಾಡ್ತಿರಲ್ಲ,
ನಿಮ್ಮ ಹತ್ರ ದುಡ್ಡಿಲ್ವಾ?
ಛೀ, ತೋ ಅಂತಾರೆ ಜನ ನಿಮಗೆ.
ಅದೇ ನಿಮ್ಗೆ ಆಶ್ಚರ್ಯ ಆಗ್ತಾರೆ ನಾವು ನಿಮ್ಗೆ.
ಸರ್ಕಾರಿ ಆಸ್ಪತ್ರೆ ಮುಚ್ಚಿ.
ನಟರಾಜ್ ಗೌಡ್ರಿಗೆ ಒಂದ್
ನಿಮ್ಮ ಹತ್ರ
ಅಲ್ಲ, ನಿಮ್ಮ
ಸೆಕೆಂಡ್.
ದುಡ್ಡಿಲ್ವಾ?
ಬಿಜೆಪಿ ಜೆಡಿಎಸ್ ನಿಮ್ಮ
ಮಹೇಶ್ ಜಿ, ಮಹೇಶ್
ಸರ್ಕಾರಿ ಆಸ್ಪತ್ರೆ ಮುಚ್ಚಿ,
ಅಯೋಗ್ಯತನವನ್ನ ಬಯಲು ಮಾಡ್ತಿರಲ್ಲ ಇದು
ಜಿ, ಮಹೇಶ್
ಮುಚ್ಚಿ.
ಸಮಾಜದಲ್ಲಿ ಅಂತ ಅಷ್ಟೇನೆ.
ಜಿ, ಮಹೇಶ್ ಜಿ, ಆಯ್ತು
ನಿಮ್ಮ ಹತ್ರ ದುಡ್ಡಿಲ್ಲ, ಸರ್ಕಾರಿ ಆಸ್ಪತ್ರೆ
ಅಲ್ಲ, ನೀವು
ಆಯ್ತು.
ಮುಚ್ಚಿ, ಮುಚ್ಚಿ ಸರ್ಕಾರಿ
ನೀವು
ನೋಡಿ ಮಹೇಶ್
ಆಸ್ಪತ್ರೆ.
ಯಾವುದ್ರ ಮೇಲೆ ರಾಜಕೀಯ ಮಾಡ್ತೀರಾ ಅನ್ನೋದು
ಜಿ, ನೀವು ಕಿರಣ್ ಅವರು, ಉಷಾ ಅವರು ಇವತ್ತು ಅತ್ಯಂತ ತಾಳ್ಮೆಯಿಂದ ಇರ್ಬೇಕು.
ಓ,
ಯಾಕಂದ್ರೆ ನಮ್ಗೆ ಅವರು ಉತ್ತರ, ಅವ್ರ ಉತ್ತರ
ನಾವು ಉತ್ತರ ಕೊಡ್ಬೇಕು, ಉತ್ತರ ಕೊಡೋಕೆ
ಉತ್ತರ ಎಲ್ಲಿ ಕೊಡ್ತಾ ಇದ್ದಾರೆ?
ಬಹಳ ಮುಖ್ಯ.
ನೀವು ಬಿಡ್ತಾ ಇಲ್ವಲ್ಲ ನೀವು
ಉತ್ತರ ಕೊಡ್ತಾ ಇಲ್ಲ ಅವರು,
ಕೇಳಿಸ್ಕೊಳ್ಳೋಣ, ಕೇಳಿಸ್ಕೊಳ್ಳೋಣ.
ಉತ್ತರ ಕೊಡೋಕೆ ಧೈರ್ಯ ಬೇಕು ನಿಮಗೆ, ಕೇಳ್ಬೇಕು
ಓಡಿ
ರಾಜ್ಯದ ಜನರು ಕೂಡ
ನೀವು.
ಹೋಗ್ತಾ ಇದ್ದಾರೆ ಅವರು.
ಕೇಳಿಸ್ಕೊಳ್ಳಿ, ರಾಜ್ಯದ ಜನ ಕೂಡ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಸಮಾಧಾನವಾಗಿ.
ಯಾ ರಾಜ್ಯ ಜನ ಕೇಳಿಸ್ಕೊಳ್ಳಿ, ಮಾಹಿತಿ ಸರಿಯಾದ ಸರಿಯಾದ ಮಾಹಿತಿ ಹೋಗ್ಲಿ, ಸತ್ಯ ಮಾಹಿತಿ ಹೋಗ್ಲಿ, ಕೇಳಿಸ್ಕೊಳ್ಳಿ.
ಹೇಳಿ, ಹೇಳಿ, ಹೇಳಿ. ಕೇಂದ್ರ ಸರ್ಕಾರ ಹೊಣೆನಾ ಸಾವಿಗೆ?
ನಾನು ನನಗೆ ಕೆ ಕೇಂದ್ರ ಸರ್ಕಾರ ಹೊಣೆ ಅಂತ ಅಲ್ಲ ನಾನು ಹೇಳ್ತಾರೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ.
ಉತ್ತರ ಕೊಡಿ. ಯಾರು ಯಾರು ಹೊಣೆ? ಯಾರು ಹೊಣೆ?
ನೋಡಿ, ಈ ಡ್ರಗ್ ಅಲ್ಲಿ ಯಾವುದು ಈ lactase lactate Ringer lactate I V ದ್ರಾವಣದ ಡ್ರಗ್ ಅಲ್ಲಿ ಅನುಮಾನ ಬಂದಿದೆ, ಅದರಿಂದ ಕಾರಣ ಆಗಿರ್ಬೇಕು, ಸಾವಾಗಿರ್ಬೇಕು ಅಂತ. ಅದ್ರ ಬ್ಯಾಚ್ಗಳು ಸರಿ ಇಲ್ಲ ಅಂತ ಹೇಳಿ ಇಲ್ಲಿಂದ ರಾಜ್ಯದ ಡ್ರಗ್ ಕಂಟ್ರೋಲರ್ ಅದಕ್ಕೆ ಒಂದು ರಿಪೋರ್ಟ್ ಕೊಟ್ಟ ಮೇಲೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂತಹ ಸೆಂಟ್ರಲ್ ಡ್ರಗ್ ಲ್ಯಾಬ್ ಇದು ಉಪಯೋಗ, ಕೇಳಿಸ್ಕೊಳ್ಳಿ, ಅದನ್ನೇ ನಾನು ಮಾತಾಡಕ್ ಬಿಡ್ಬೇಕು ನೀವು.
ಆಯ್ತು, ಇದನ್ನ ಹೇಳಿದ್ರಿ ಆಗ್ಲೇ. ಹ್ಮ್
ಅದು ಉಪಯೋಗಕ್ಕೆ ಯೋಗ್ಯವಾಗಿದೆ, ಗುಣಮಟ್ಟದಿದೆ ಅಂತ ಹೇಳಿ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್
ಅವ್ರ ರಿಪೋರ್ಟೇ ಅದೇ ದೊಡ್ಡ ಲ್ಯಾಬು ಇಡೀ ದೇಶದಲ್ಲಿ ಆ ರಿಪೋರ್ಟೇ ಅಂತಿಮ, ಅದ್ರ ಮೇಲೆ ಇದನ್ನ ಉಪಯೋಗಿಸಿದ್ದಾರೆ ಅಂತ ಮಾಹಿತಿಯು ಬರ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದಕ್ಕಾಗಿ ರಾಜ್ಯ ಸರ್ಕಾರ ಆ ಲ್ಯಾಬ್ಗೆ ಮತ್ತೆ ಡ್ರಗ್ ಕಂಟ್ರೋಲರ್ಗೆ ಪತ್ರ ಬರೆದು ಇದು ಈ ರೀತಿ ಆಗಿದೆ, ನೀವು ನನಗೆ ಮಾಹಿತಿಯನ್ನ ಕೊಡಿ ಅಂತ ಕೇಳಿದ್ದಾರೆ. ಒಂದು.
ಹ್ಮ್
ಎರಡನೇದು, ಆ ಕಂಪನಿ ಯಾರು ಡ್ರಗ್ ಸಪ್ಲೈ ಮಾಡಿದ್ರೋ ಅವರ ಆ ಕಂಪನಿ ಮೇಲೆ ಪ್ರಾಸಿಕ್ಯೂಷನ್ಗೆ ಕೂಡ ಆಲ್ರೆಡಿ ಅನುಮತಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಇಂಪಾರ್ಟೆಂಟ್,
ಅದ್
ಹ್ಮ್ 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 ಹ್ಮ್
ಇದು ಇಂಪಾರ್ಟೆಂಟ್.
ಬರೋವರೆಗೂ ಸಾಯ್ತಾ ಇರ್ಬೇಕಾ?
ಏ ಸಾಯಲ್ಲ ರೇ,
ಅದ್ ಬರ್ಬೇಕಾ? ಬರೋವರೆಗೂ ಬಾಣಂತಿಯರ್ ಸಾಯ್ತಾ ಇರ್ಬೇಕಾ?
ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ ಬ್ರದರ್,
ಏ ನೀವೆಲ್ಲ ಅಲ್ಲ
ಬದುಕ್ತಾ ಇರ್ಬೇಕಾ?
ಪ್ರಶ್ನೆ
ಅಲ್ಲ ನೀವು
ಆ ಬರೋವರೆಗೂ
ಅದಲ್ಲ, ಪ್ರಶ್ನೆ ಅದಲ್ಲ.
ಒಂದ್ ಒಂದ್ ಬ್ರೇಕ್ ಹೋಗ್ ಬನ್ನಿ.
ಏ
ಎಲ್ಲಿವರೆಗೂ ಬಾಣಂತಿಯರ್
ಒಂದ್
ನಿಮ್ಮ ಇಚ್ಛೆ.
ಸಾಯ್ಬೇಕು?
ಬ್ರೇಕ್. ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.